ಇದು ಬೇರೆ ಯಾರಿಗಾರು ಗೊತ್ತಾಯ್ತು ಅಂತ ಹೇಳಿದ್ರೆ ರಾಣಾ ತಪ್ಪಿಸ್ಕೊಳ್ಳೋದಕ್ಕೆ ನಾವೇ ಒಂದು ದಾರಿ ಕೊಟ್ಟ ಹಾಗಾಗತ್ತೆ.
ಸಾಹೇಬ್ರೆ, ಹಾಗಾದ್ರೆ ರಾಣನ ಅರೆಸ್ಟ್ ಮಾಡೋದಕ್ಕೆ ಇದು ಸಾಕಲ್ವಾ?
ಸಾಕು. ಆದ್ರೆ ಅವ್ರು ಯಾವುದೇ ಥರ ಬೇಕಾದರೂ ಜೈಲಿನಿಂದ ತಿರ್ಗಾ ವಾಪಸ್ ತಪ್ಪಿಸ್ಕೋಬೋದು. ನಾವೀಗ ಮಾಡಬೇಕಾಗಿರೋದು, ನಾವು ಮಲ್ಟಿಪಲ್ ಕೇಸ್ಗಳನ್ನ ಅವ್ರ ಮೇಲೆ ಫಿಟ್ ಮಾಡಬೇಕು. ಅದು ಯಾವ ಥರ ಇರಬೇಕು ಅಂದರೆ, ಯಾವುದೇ ಇನ್ಫ್ಲುಯೆನ್ಸ್ ಯೂಸ್ ಮಾಡಿನೂ ಬೇಲ್ ತಗೊಳಕ್ ಹೋಗ್ಬಾರ್ದು, ಆ ಥರ ಇರಬೇಕು. ನಾವು ಅವನ್ನ ಫ್ರೇಮ್ ಮಾಡಿ ಅವನ ಮೇಲೆ ಕೇಸ್ಗಳು ಫಿಟ್ ಮಾಡಬೇಕು ಅಂತ ಹೇಳಿದ್ರೆ ಅವನು ಈ ಸಿಟಿ ಬಿಟ್ಟು ಆಚೆ ಹೋಗಬಾರ್ದು. ಸೊ ಆ ಮೂಮೆಂಟ್ಗಳನ್ನ ತಿಳ್ಕೊಳ್ಳೋದಕ್ಕೆ ಪೊಲೀಸ್ ಅವ್ರಿಗೆ ಮಫ್ತಿಲಿ ಅವ್ರ ಮನೆ ಹೊರಗಡೆ ಇರೋದಕ್ಕೆ ಹೇಳಿದ್ದೀನಿ, ಎರಡು ಮನೆ.
ನಿನ್ನ ಜೊತೆ ನನ್ನ ಕತೆ, ನಿನ್ನ ಜೊತೆ ನನ್ನ ಕತೆ.